ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಮಂಗಳವಾರದ mini vlog ನೋಡಿ. ಬೆಳ ಬೆಳಗ್ಗೆ ದುಂಡು ಮಲ್ಲಿಗೆ ಹೂವು ಬಿಡಿಸ್ಕೊಂಡು ಬಂದೆ. ನನ್ನ ಮಗಳು ಬಾಗಿಲು ಕಸ ಹೊಡಿತಾವಳೆ. ಬೆಳಗ್ಗೆನೇ ಇವತ್ತು ಎರಡು ಮೊಳ ಹೂವು ಸಿಕ್ಕಿದ್ವು, ಅವೆಲ್ಲ ಕಟ್ಟಿಕ್ತೆ. ಈಗ ಹುಣ್ಸೆಹಣ್ಣು ಒಣಗಾಕ್ತೆ ಸ್ವಲ್ಪ ಹೊತ್ತು. ಸಾಂಬಾರ್ಗೆ ಹುಣ್ಸೆಹಣ್ಣು ಇರಲಿಲ್ಲ ಸ್ನೇಹಿತರೆ, ಆದ್ದರಿಂದ ಹುಣ್ಸೆಹಣ್ಣಾದರೂ ಸ್ವಲ್ಪ ಕುಟ್ಕೊಳ್ಳೋಣ, ಮನೆ ಹತ್ರ ಇದ್ದೀನಲ್ಲ ಅಂತ ಹೇಳ್ಬಿಟ್ಟು ಹುಣ್ಸೆಹಣ್ಣೆಲ್ಲ ಚೆಚ್ಕೊತಾ ಇದ್ದೀನಿ. ಸಾಂಬಾರಿಗೆ ಹುಣ್ಸೆಹಣ್ಣು ಇರಲಿಲ್ಲ, ಅದರಿಂದ ಚೆಚ್ಕೊತಾ ಇರೋದು. ಪ್ರತಿದಿನ ಎರಡೆರಡೇ ಬೋಟ್ ಕುಟ್ಟಾಕ್ತಾಯಿದ್ವಿ ಸ್ನೇಹಿತರೆ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅಷ್ಟೇ ಸಾಕು. ಹಾಗೆ ನಮ್ಮ ಜೀವನದಲ್ಲಿ ಏಳು ಬೀಳು, ಕಷ್ಟ ಸುಖ ಎಲ್ಲ ಇದ್ದಿದ್ದೇನ. ಹಳ್ಳೀಲಿ ಜೀವನ ಮಾಡ್ತೀವಿ ಅಂತ ಬೇಸರ ಮಾಡ್ಕೊಳಕ್ಕೆ ಹೋಗಬೇಡಿ ಯಾರೂ ಹಳ್ಳೀಲಿ ಜೀವನ ಮಾಡೋರು. ಯಾಕಂದರೆ ನನ್ನ ಅನುಭವದ ಮಾತು, ಹಳ್ಳೀಲಿ ಜೀವನ ಮಾಡೋದು ಒಂಥರ ಸುಖ ಹೇಳಬೇಕು ಅಂದರೆ. ಸಿಟೀಲಿ ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚ್ಕೊಂಡು ಅವ್ರು ಕೊಡೋ ಸಂಬಳಕ್ಕೆ ಸಾಲ ಮಾಡ್ಕೊಂಡು ಜೀವನ ಮಾಡೋದಕ್ಕಿಂತ ಇದು ಹಳ್ಳೀಲಿ ಒಂಥರ ನೆಮ್ಮದಿ ಜೀವನ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಸಿಟೀಲಿ ಕೆಲಸ ಮಾಡಲೇಬೇಕು. ಹಳ್ಳೀಲಿ ಎಲ್ಲರಿಗೂ ಕೆಲಸ ಮಾಡಬೇಕು ಅಂತ ಇಷ್ಟ ಇರೋದಿಲ್ಲ. ಯಾರೋ ಒಂದು ಐವತ್ತು ಪರ್ಸೆಂಟ್ ಜನಕ್ಕೆ ಇಷ್ಟ ಇರುತ್ತೆ, ಇನ್ನು ಐವತ್ತು ಪರ್ಸೆಂಟ್ ಜನ ಎಲ್ಲ ಸಿಟಿ ಒಳಗೆ ಇರಲಿ, ಅವ್ರವ್ರ ಆಸೆ ಯಾಕೆ ನಾವು ಅವರು ಇದು ಮಾಡೋಕ್ಕೋಗಲಿ. ಹಾಗೆ ಇವತ್ತು ನೋಡಿ ಎಲ್ಲ ಹುಣ್ಸೆಹಣ್ಣಿನ ಸಿಪ್ಪಿಗಂತೂ ಸಿಕ್ಕಾಪಟ್ಟೆ ರೇಟ್ ಐತೆ. ಒಂದು ಮಂಗ್ರಿ ಹುಣ್ಸೆಹಣ್ಣಿನ ಸಿಪ್ಪೆ ನಲ್ವತ್ತು ರೂಪಾಯಿ. ಹುಣ್ಸೆಹಣ್ಣಿನ ವ್ಯಾಪಾರ ಮಾಡೋರ್ಗಂತೂ ಯಾವುದೇ ರೀತಿ ಲಾಸ್ ಇಲ್ಲ. ಆದರೆ ಕುಟ್ಟೋದೊಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ ಅಷ್ಟೇನಾ, ಅದರಿಂದ ಎಲ್ಲ ಲಾಭ. ಹುಣಸೆ ಸಿಪ್ಪೆಯಲ್ಲಿ ಲಾಭ, ಹುಣಸೆ ಬೀಜದಲ್ಲಿ ಲಾಭ, ಮತ್ತು ವೇಸ್ಟ್ ಹಣ್ಣು ಏನಾದರೂ ಇದ್ದರೂ ಕೂಡ ಅದ್ರಾಗೂ ಲಾಭ. ತುಂಬ ಅನುಕೂಲ ಇದೆ ಈ ಬಿಸ್ನೆಸ್ ಮಾಡಿದ್ರೆ. ಅಂದರೆ ಯಾವಾಗಲೂ ಅಲ್ಲ, ಒಂದು ಮೂರು ತಿಂಗಳ ಕಾಲ ಕಷ್ಟಪಟ್ಟರೆ ಚೆನ್ನಾಗಿರ್ಬೋದು. ಯಾಕಂದರೆ ತುಂಬ ಜನ ನಮ್ಮ ಸೈಡೆಲ್ಲ, ನಮ್ಮೂರ ಸೈಡು ಹುಣ್ಸೆಹಣ್ಣಿನ ವ್ಯಾಪಾರ ಮಾಡೋದು ಜಾಸ್ತಿ. ಒಬ್ಬರು ಇಬ್ಬರು ಇರೋರು ಆದರೆ ಆಗಲ್ಲ. ಯಾಕಂದರೆ ಹುಣ್ಸೆಹಣ್ಣಿನ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಮೈನೋವು. ಅದು ಹುಣ್ಸೆಹಣ್ಣಿನ ಕೆಲಸ ಈಟ್ ಬೇರೆ, ಒಬ್ಬೊಬ್ರಿಗೆ ಅದು ಆಗಲ್ಲ. ಅನುಕೂಲ ಇರೋರು ಮಾಡ್ಕೊತವ್ರೆ, ಮಾಡ್ಕೊಳ್ಳಿ, ಒಳ್ಳೇದಾಗಲಿ. ಪಾಪ ಕಷ್ಟಪಟ್ಟು ಮಾಡ್ತಾರೆ, ದೇವರು ಅದ್ರ ತಕ್ಕನಾಗಿ ಪ್ರತಿಫಲ ಕೊಟ್ಟರೆ ಸಾಕು. ಹೋದ ವರ್ಷ ಅಂತೂ ಹುಣ್ಸೆಹಣ್ಣಿಗೆ ರೇಟೇ ಇರಲಿಲ್ಲ. ಈ ವರ್ಷ ಅಂತೂ ಸಖತ್ತು ಡಿಮ್ಯಾಂಡು. ಯಾಕಂದರೆ ಮರದಲ್ಲಿ ಹುಣ್ಸೆಹಣ್ಣೇ ಇಲ್ಲ. ನಮ್ಮ ಮರದಲ್ಲಿ ಎಲ್ಲ ದೊಡ್ಡ ಮರನೇ ನಮ್ಮದು, ಆದರೂ ಬರೀ ಎರಡೇ ಚೀಲ ಹುಣ್ಸೆಹಣ್ಣು ಸಿಕ್ಕಿರೋದು. ಹೋದ ವರ್ಷ ಹಣ್ಣಿತ್ತು, ರೇಟ್ ಇರಲಿಲ್ಲ. ಆದರೆ ಈ ವರ್ಷ ಹಣ್ಣು ಕಮ್ಮಿ ಐತೆ, ತುಂಬ ರೇಟ್ ಐತೆ ಹುಣ್ಸೆಹಣ್ಣು.
ನಮ್ಮ ಅಣ್ಣ ಒಂದು ಸ್ವಲ್ಪ ಕೊಟ್ಟಿದ್ದ ಹುಣ್ಸೆಹಣ್ಣು, ನಾವು ಸ್ವಲ್ಪ ಆಯ್ಕೊಂಬಂದು ಇಟ್ಟು ಎತ್ತಿಟ್ಟಿದ್ದೀವಿ. ಆದರೆ ಈಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಕುಟ್ಕೊಳ್ತಾ ಇದ್ದೀವಿ. ಮತ್ತು ಯಾವತ್ತಾರು ಒಂದಿನ ಫ್ರೀಯಾಗಿದ್ದರೆ ಕುಟ್ಕೊಳ್ಳೋಣ. ನೋಡಿ, ಹುಣ್ಸೆಹಣ್ಣೆಲ್ಲ ಸುಮಾರಾಗಿ ಕುಟ್ಟು ಹಾಕೊಂಡಿದ್ದೀವಿ. ನನಗೊಂದು ಸ್ವಲ್ಪ ಕಾಫಿ ಕುಡಿಬೇಕು ಅನ್ನಿಸ್ತು. ನನ್ನ ಮಗಳು ಕಾಫಿ ಮಾಡ್ಕೊಂಬಂದು ಕೊಟ್ಟಳು. ಅದಕ್ಕೆ ಕಾಫಿ ಪುಡಿನೇ ಹಾಕಿರಲಿಲ್ಲ, ಹಾಲಲ್ಲಿ ಹಂಗೆ ಇತ್ತು. ಅದಕ್ಕೆ ಕಾಫಿ ಪುಡಿ ಹಾಕೊಂಡು ಮತ್ತೆ ಕುಡಿದ್ವಿ. ಹುಣ್ಸೆ ಬೀಜಕ್ಕಂತೂ ಸಿಕ್ಕಾಪಟ್ಟೆ ರೇಟ್ ಐತೆ. ಸೇರಿಗೆ ಸೇರು ಲೆಕ್ಕ ಆದರೆ ಹದಿನಾಲ್ಕು ರೂಪಾಯಿ, ಕೆ ಜಿ ಲೆಕ್ಕ ಆದರೆ ಹದಿನಾರು ರೂಪಾಯಿ ಇಲ್ಲಿ ನಮ್ಮೂರ ಸೈಡು. ಮಾರ್ಕೆಟಲ್ಲಿ ಹೆಂಗೈತೆ ಅಂತ ಗೊತ್ತಿಲ್ಲ, ಮಾರ್ಕೆಟಲ್ಲಿ ರೇಟ್ ಇರುತ್ತೆ. ಹಾಗೆ ಯಾಕೆ ನನ್ನ ಮಗಳು ಹೊಟ್ಟೆ ನೋವು ಅಂತಂದ್ಲು. ಹಂಚಿಗಡ್ಡಿ ಸೀಡಾಕ್ತಾಯಿದ್ದೆ. ಚಿಕನ್ ಸಾರಾಗೆಲ್ಲ ಊಟ ಮಾಡಿದ್ಲಲ್ಲ, ಅದಕ್ಕೆ ಹೊಟ್ಟೆ ನೋವು ಬಂದ್ಬಿಟ್ಟೈತೆ ಸ್ನೇಹಿತರೆ. ಕರಿ ಹಬ್ಬದಲ್ಲಿ ತಿಂದವಳೆ ಚೆನ್ನಾಗಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಗಳವಾರದ ಮಿನಿ ವ್ಲಾಗು ಇಷ್ಟು. ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.